ಹಾವೇರಿ ತಾಲೂಕು ಗುತ್ತಲ ಪಟ್ಟಣದ ನೆಮ್ಮದಿ ಕೇಂದ್ರದಲ್ಲಿ ಆಧಾರ್ ಕಾರ್ಡ್ ಮಾಡುವುದನ್ನು ಮೂರು ನಾಲ್ಕು ತಿಂಗಳುಗಳಿಂದ ನಿಲ್ಲಿಸಲಾಗಿದೆ. ಇದರಿಂದಾಗಿ ಪಟ್ಟಣದ ಕೂಲಿ ಕಾರ್ಮಿಕರಿಗೆ, ವ್ಯಾಪಾರಸ್ಥರಿಗೆ, ಶಾಲಾ ಮಕ್ಕಳಿಗೆ, ಉದ್ಯಮಿಗಳಿಗೆ ತುಂಬಾ ತೊಂದರೆಯಾಗಿದೆ. ಹೊಸ ಆಧಾರ್ ಕಾರ್ಡ್ ಹಾಗೂ ಆಧಾರ್ ಕಾರ್ಡ್ ತಿದ್ದುಪಡಿ ಮಾಡಿಸಲು ಹಾವೇರಿಗೆ ಹೋಗುವ ಪರಿಸ್ಥಿತಿ ಎದುರಾಗಿದೆ. ಇದರಿಂದ ಪಟ್ಟಣದ ಜನರು ಅನಾವಶ್ಯಕವಾಗಿ ಹಣ ಖರ್ಚು ಮಾಡಬೇಕಾಗಿದೆ. ಈ ವಿಷಯವನ್ನು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕೇಳಿದರೆ ಐಡಿ ಬ್ಲಾಕ್ ಮಾಡಿದ್ದಾರೆಂದು ಹಾರೈಕೆ ಉತ್ತರ ಕೊಡುತ್ತಾರೆ. ಪದೇ ಪದೇ ಐಡಿ ಬ್ಲಾಕ್ ಯಾಕೆ ಆಗ್ತಿದೆ? ಆಧಾರ್ ಕಾರ್ಡ್ ಮಾಡುವ ಅಧಿಕಾರಿಗಳ ಎಡವಟ್ಟಿನಿಂದಾಗಿ. ಈಗಾಗಲೇ ಮೂರು ನಾಲ್ಕು ಬಾರಿ ಹೀಗೆ ಆಗಿದೆ. ಈ ರೀತಿ ಆಗದ ಹಾಗೆ ಮೇಲಾಧಿಕಾರಿಗಳು ಎಚ್ಚರ ವಹಿಸಬೇಕು ಹಾಗೂ ಈ ಕೂಡಲೇ ಗುತ್ತಲ ಪಟ್ಟಣದ ನೆಮ್ಮದಿ ಕೇಂದ್ರದಲ್ಲಿ ಆಧಾರ್ ಕಾರ್ಡ್ ಮಾಡುವುದನ್ನು ಪ್ರಾರಂಭಿಸಬೇಕೆಂದು ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಈ ಸಮಸ್ಯೆ ಹದಿನೈದು ದಿನಗಳೊಳಗೆ ಸರಿಯಾಗದಿದ್ದರೆ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರಿಂದ ಉಗ್ರವಾದ ಹೋರಾಟ ಕೈಗೊಳ್ಳಬೇಕಾಗುತ್ತದೆ. ಹಾವೇರಿ ತಾಲೂಕು ಅಧ್ಯಕ್ಷರಾದ ಹಾಲೇಶ್ ಹಾಲನ್ನವರ್ ಈ ವಿಚಾರವಾಗಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಉಪಾಧ್ಯಕ್ಷ ಚನ್ನಪ್ಪ ಹೊನ್ನಮ್ಮನವರ್, ಯುವ ಘಟಕದ ತಾಲೂಕು ಅಧ್ಯಕ್ಷ ದಾದಾಪೀರ್ ಕಾಲೇಕಾವರ್, ತಾಲೂಕು ಪ್ರಧಾನ ಕಾರ್ಯದರ್ಶಿ ಕುಮಾರಸ್ವಾಮಿ ರಾಂಪುರ್ಮಠ್, ಗುತ್ತಲ ನಗರದ ಅಧ್ಯಕ್ಷ ಗೌಸ್ಪಾಕ್ ಬಾಲೆಬಾಯಿ, ಯುವ ಘಟಕದ ಅಧ್ಯಕ್ಷ ಫಕ್ರುದ್ದೀನ್ ಅಂಗಡಿಕಾರ್, ವಿದ್ಯಾರ್ಥಿ ಘಟಕದ ಅಧ್ಯಕ್ಷ ರೇವನ್ ಅರಳೇಮಠ್, ಜಿಯಾ ಉಲ್ ಗುಯಿಲ್ಗುಂದಿ, ನಿಂಗಪ್ಪ ಅಂಗೂರ್, ನವೀನ್ ಕೊಪ್ಪಡ್ ಪಾಲ್ಗೊಂಡಿದ್ದರು. ಈ ಮನವಿಯನ್ನು ಸ್ವೀಕರಿಸಿದ ಉಪ ತಹಸೀಲ್ದಾರ್ ಎಂಡಿ ಕಿಚೇಡರ್ ಮಾತನಾಡಿ, ಒಂದು ವಾರದಲ್ಲಿ ಆಧಾರ್ ಕಾರ್ಡ್ ಮಾಡುವುದನ್ನು ಪ್ರಾರಂಭಿಸುವುದಾಗಿ ತಿಳಿಸಿದರು. ವರದಿ Mayur Raikar, S one Tv news Kannada, Hangal.
ಗುತ್ತಲ ಪಟ್ಟಣದಲ್ಲಿರ್ತಕ್ಕಂಥ ನೆಮ್ಮದಿ ಕೇಂದ್ರದಲ್ಲಿ ಮೂರ್ನಾಲ್ಕು ತಿಂಗಳಿಂದ ಆಧಾರ್ ಕಾರ್ಡ್ ಮಾಡುವುದನ್ನು ಬಂದ್ ಮಾಡಲಾಗಿದೆ. ಸಂಬಂಧಪಟ್ಟ ಅಧಿಕಾರಿಗಳನ್ನು ಈ ವಿಚಾರವಾಗಿ ನಾವು ಹೇಳಿದಾಗ ಐ ಡಿಯನ್ನು ಬ್ಲಾಕ್ ಮಾಡಿದ ಮಾಡಿದ್ದಾರೆ ಅಂತೇಳಿ ಹರಕೆ ಉತ್ತರವನ್ನು ಕೊಡ್ತಾ ಇದ್ದಾರೆ. ಯಾಕೆ ಪದೇ ಪದೇ I D block ಮಾಡ್ತಾ ಇದ್ದಾರೆ? ಈಗ ಮೂರ್ನಾಲ್ಕು ಬಾರಿ ಆಗಿದೆ ಈ ಥರ. I D ಯಾಕೆ ಬ್ಲಾಕ್ ಮಾಡ್ತಾ ಇದ್ದಾರೆ ಅನ್ನೋದನ್ನು ಚರ್ಚೆ ಮಾಡಿದ ನಂತರ ಅದ್ ಆಧಾರ್ ಕಾರ್ಡ್ ಮಾಡುವಂಥ ಅಧಿಕಾರಿಗಳು ಎಡವಟ್ಟಿನಿಂದಾಗಿ, ಅವ್ರು ಮಾಡ್ತಾ ಇರ್ತಕ್ಕಂಥ ಸಮಸ್ಯೆಯಿಂದಾಗಿ ಮೇಲಾಧಿಕಾರಿಗಳಾಗಿರ್ತಕ್ಕಂಥವ್ರಿಗೆ ಇಲ್ಲಿಂದ ಕರೆ ಮಾಡಿ ಇಲ್ಲಿ ಹಿಂಗ ಸಮಸ್ಯೆ ಆಗ್ತಾ ಇದೆ, ಇಲ್ಲಿ ಜನರಿಂದ ಹೆಚ್ಚಿನ ರೀತಿ ಹಣ ವಸೂಲಿ ಮಾಡ್ತಾ ಇದ್ದಾರೆ, ಇಲ್ಲಿಂದ ಆಗ್ತಕ್ಕಂಥ ಸಮಸ್ಯೆಗಳನ್ನ ಅಲ್ಲಿ ತಿಳಿಸೋದ್ರಿಂದ ಅವ್ರು ನೇರವಾಗಿ ಐ ಡಿಯನ್ನು ಬ್ಲಾಕ್ ಮಾಡ್ತಾ ಇದ್ದಾರೆ. ಹಾಗಾಗಿ ಇಂಥ ಒಂದು ವ್ಯವಸ್ಥೆ ಆಗದೇ ಇರೋ ಹಾಗೆ ಮೇಲಾಧಿಕಾರಿಗಳಂಥ ತಾವುಗಳು ಈ ಮುಂದಿನ ಮುಂದಿನ ದಿನಗಳಲ್ಲಿ ಇದು ಆಗದೇ ಇರೋ ರೀತಿ ತಡೆಗಟ್ಟಬೇಕು. ಹಾಗೆ ಈ ಕೂಡಲೇ ಆಧಾರ್ ಕಾರ್ಡ್ ಮಾಡುವುದನ್ನು ಪ್ರಾರಂಭ ಮಾಡಬೇಕು. ಯಾಕಂದ್ರೆ ದೊಡ್ಡ ಪಟ್ಟಣ ಆಗಿರ್ತಕ್ಕಂಥ ಗುತ್ತಲದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಜ ಜನಸಂಖ್ಯೆ ಇರೋದ್ರಿಂದ ಪ್ರತಿದಿನ ಆಧಾರ್ ಕಾರ್ಡ್ ಮಾಡೋದಕ್ಕಾಗಿ ಹಾವೇರಿಗೆ ಹೋಗುವಂಥ ಪರಿಸ್ಥಿತಿ ನಮ್ಮ ಜನರಿಗೆ ಎದುರಾಗಿದೆ. ಹಾಗೆ ಅವರು ಒಂದು ದಿನದ ಕೂಲಿ ಮಾಡೋದನ್ನ ಬಿಟ್ಟು ಬಸ್ಸಿಗೆ ಹಣವನ್ನು ಖರ್ಚು ಮಾಡಿಕೊಂಡು ಹಾವೇರಿಗೆ ಹೋಗಿ ಒಂದಿನ ಪೂರ್ತಿ ಅಲ್ಲಿ ಕುತ್ಕೊಂಡು ಆಧಾರ್ ಕಾರ್ಡ್ ಮಾಡಿಸುವಂಥ ವ್ಯವಸ್ಥೆ ಈಗ ಹಿಂದಿನ ದಿನಗಳಲ್ಲಿ ನಡೆದಿದೆ. ಹಾಗಾಗಿ ಇಲ್ಲಿ ಗುತ್ತಲ ಪಟ್ಟಣದಲ್ಲಿರ್ತಕ್ಕಂಥ ಸಾರ್ವಜನಿಕರಿಗೆ, ಕೂಲಿ ಕಾರ್ಮಿಕರಿಗೆ, ಶಾಲಾ ಮಕ್ಕಳಿಗೆ, ವ್ಯಾಪಾರಸ್ಥರಿಗೆ ಇದರಿಂದ ಬಹಳ ತೊಂದರೆ ಆಗ್ತಾ ಇದೆ. ಹಾಗಾಗಿ ಈ ಕೂಡಲೇ ಗುತ್ತಲ ಪಟ್ಟಣದಲ್ಲಿರ್ತಕ್ಕಂಥ ನೆಮ್ಮದಿ ಕೇಂದ್ರದಲ್ಲಿ ಆಧಾರ್ ಕಾರ್ಡ್ ಮಾಡೋದನ್ನ ಪ್ರಾರಂಭ ಮಾಡ್ಬೇಕಂತ ಹೇಳಿ ನೆಮ್ಮದಿ ಕೇಂದ್ರದ ಮೇಲಾಧಿಕಾರಿ ಆಗಿರ್ತಕ್ಕಂಥ ಉಪ ತಹಸೀಲ್ದಾರ್ ಅವರಿಗೆ ಕರ್ನಾಟಕ ರಕ್ಷಣಾ ವೇದಿಕೆ ನಗರ ಘಟಕದ ಹಾಗೂ ತಾಲೂಕು ಘಟಕದ ಪರವಾಗಿ ಇವತ್ತಿನ ದಿವಸ ಮನವಿಯನ್ನ ಸಲ್ಲಿಸ್ತಾ ಇದ್ದೀವಿ. ಈ ಕೂಡಲೇ ಇದು ಪ್ರಾರಂಭವಾಗದೇ ಇದ್ರೆ, ಇನ್ನೊಂದು ಹದಿನೈದು ದಿನಗಳಲ್ಲಿ ಪ್ರಾರಂಭವಾಗದೇ ಇದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ಉಗ್ರವಾದ ಹೋರಾಟವನ್ನ ಮಾಡ್ತದೆ ಅಂತ ಹೇಳಿ ಈ ಮೂಲಕ ತಿಳಿಸಿ ಉಪ ತಹಸೀಲ್ದಾರ್ ಅವರಿಗೆ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ.
ಗುತ್ತಲ ನಾಡ ಕಚೇರಿನಲ್ಲಿ ಆಧಾರ್ ಕಾರ್ಡ್ ಮಾಡುವಂಥ ಒಂದು ಪ್ರಕ್ರಿಯೆ ಬಂದಾದ ಹಿನ್ನೆಲೆಯಲ್ಲಿ ತಾವೆಲ್ಲ ಒಂದು ಬೇಗ ಅದನ್ನ ಆರಂಭಿಸಬೇಕು ಅನ್ನೋ ಒಂದು ಹಿನ್ನೆಲೆಯಲ್ಲಿ ಇವತ್ತು ಮನವಿಯನ್ನು ಸಲ್ಲಿಸ್ತಾ ಇದ್ದೀರಿ. ಈ ಕುರಿತಂತೆ ಕಳೆದ ಎರಡು ಮೂರು ತಿಂಗಳಿಂದ ನಮ್ಮಲ್ಲಿ ಆಧಾರ್ ಕಾರ್ಡ್ ಮಾಡುವಂಥ ಪ್ರಕ್ರಿಯೆ ಬಂದಾಗಿರ್ತಕ್ಕಂಥದ್ದು ತಮಗೆಲ್ಲ ಗೊತ್ತಿದೆ. ಈ ಒಂದು ಕಾರಣನೂ ಸಹಿತ ಬಂದು ಕೇಳಿದಾಗ ನಾನು ಹೇಳಿದ್ದೀನಿ, ಏನಂತಂದರೆ ಆ ಆಧಾರ್ ಕಾರ್ಡ್ ಮಾಡ್ತಕ್ಕಂಥ ಆಪ್ರೇಟರ್ I ಡಿನನ್ನು ಬ್ಲಾಕ್ ಮಾಡಿರೋದ್ರಿಂದ ಅದು ಸಸ್ಪೆನ್ಸ್ ಸಸ್ಪೆಂಡ್ ಆಗಿ ಆಧಾರ್ ಕೆಲಸ ಬಂದಾಗಿತ್ತು. ಈಗಾಗಲೇ ನಾವು ಮೇಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿ ಒತ್ತಡ ಹೇರಿ ಅದನ್ನು ಆದಷ್ಟು ಬೇಗ ನಮಗೆ ಇಲ್ಲಿ ಗುತ್ತಲ ಪಟ್ಟಣಕ್ಕೆ ಒಬ್ಬ ವ್ಯಕ್ತಿಯ ಆಪ್ರೇಟರ್ I D ಕೊಟ್ಟು ಅದನ್ನು ಆರಂಭಿಸಬೇಕು ಅಂತಂದೇಳಿ ಕೇಳಿಕೊಂಡಾಗ ಈಗ ಪುನಃ ದುಡ್ಡು ಸಾಬ್ ಅನ್ನೋ ವ್ಯಕ್ತಿಗೆ ಪುನಃ ಐ ಡಿನ ಎನೇಬಲ್ ಮಾಡಿ ಕೊಟ್ಟಿದ್ದಾರೆ. ಈಗ ಅವನಿಗೆ ಒಂದು ಎರಡು ಮೂರು ದಿವಸ ಈಗ ಬೇರೆ ಬೇರೆ ಕಡೆಯಲ್ಲಿ ತರಬೇತಿಗಳನ್ನು ಮಾಡಿಕೊಂಡು ಅದು ಯಾವ್ಯಾವ ರೀತಿ ದಾಖಲೆಗಳನ್ನು ಅಲ್ಲಿ ಅಪ್ಲೋಡ್ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ಇನ್ನೊಂದು ಸಲ ನೀನು ಸಂಪೂರ್ಣವಾದ ಮಾಹಿತಿ ಪಡ್ಕೊಂಡು ಒಂದನೇ ತಾರೀಕಿಂದ ಆರಂಭ ಮಾಡು ಅಂತಂದು ಹೇಳಿ ಈಗಾಗಲೇ ಹೇಳಿದ್ದಾರೆ. ಆ ಪ್ರಕಾರ ನಾನು ಸಹಿತ ಈಗ ಕಳೆದ ಎರಡು ದಿವಸದಿಂದ ಅವರಿಗೆ ತರಬೇತಿ ಪಡ್ಕೊಂಬರಕ್ಕಂತಂದು ಹೇಳಿ ರಾಣೆಬೆನ್ನೂರು ತಾಲೂಕು ರಾಣೆಬೆನ್ನೂರು ಮತ್ತು ಕುಪ್ಪೇಲೂರು ನಾಡ ಕಚೇರಿಗಳಿಗೆ ಕಳಿಸಿದ್ದೀನಿ. ಅವರು ಈ ಒಂದು ಎರಡು ಮೂರು ದಿವಸ ತರಬೇತಿ ತೊಗೊಂಡು ಬಂದು ನಮ್ಮಲ್ಲೇ ಆರಂಭ ಮಾಡ್ತಾರೆ. ಯಾಕಂದರೆ ಕೆಲವು ವ್ಯಕ್ತಿಗಳಿಗೆ ಇದ್ರ ಬಗ್ಗೆ ಮಾಹಿತಿ ಇರುವುದಿಲ್ಲ. ಏ ನಾ ಏನು ತಂದಿನಪ್ಪ ಅದು ಮಾಡ ಸುಮ್ಮನೆ ಅಂತಂದು ಹೇಳಿ ಅವ್ರ ಮೇಲೆ ಒತ್ತಡ ಹೇರಿ ಹೇರಿ ಅವು ಅವು ಅವ್ರು ತಂದಿರ್ತಕ್ಕಂಥ ದಾಖಲೆಗಳನ್ನು ಅಪ್ಲೋಡ್ ಮಾಡಿರೋದ್ರಿಂದ ಬೇಕಾಬಿಟ್ಟಿಯಾಗಿ ದಾಖಲೆಗಳು ಅಪ್ಲೋಡ್ ಮಾಡಿ ಈ ಥರ ಈ ಆ ಒಂದು ಆಧಾರ್ ಮಾಡ್ತಕ್ಕಂಥ ಪ್ರಕ್ರಿಯೆಗೆ ತೊಂದರೆ ಮಾಡಿದ್ದಾರೆ ಅಂತಂದು ಹೇಳಿದ್ರೆ ಬ್ಲಾಕ್ ಮಾಡಿದ್ದಿರ್ತವೆ. ಅದಕ್ಕೆ ಆಧಾರ್ ಮಾಡ್ತಕ್ಕಂಥ ಆಧಾರನ್ನು ಮಾಡ್ಕೊಳ್ತಕ್ಕ ಮಾಡ್ಕೊಳ್ಳೋಕ್ಕೆ ಬರ್ತಕ್ಕಂಥವರು ಸಹಿತ ಅವರಿಗೆ ಒಂದು ಒಳ್ಳೆಯ ತಿಳುವಳಿಕೆಯನ್ನು ತಾವು ಕೊಡಬೇಕಾಗ್ತೈತಿ. ಯಾಕಂತಂದರೆ ಅಲ್ಲಿ ಹೋದಾಗ ಯಾವುದೇ ರೀತಿ ಗದ್ದಲ ತೊಂದರೆ ವಗೈರೆ ಮಾಡಿದಾಗ, ಯಾಕಂದರೆ ಇಲ್ಲಿ ನಮ್ಮಲ್ಲಿ ಪಕ್ಕಕ್ಕೆ ವಿಜಯನಗರ ಜಿಲ್ಲೆ ಇರೋದ್ರಿಂದ ಹಡಗಲಿ ತಾಲೂಕು, ಹರಪನಹಳ್ಳಿ ತಾಲೂಕಿನಿಂದನೂ ಸಹಿತ ಜನಗಳು ಇಲ್ಲಿ ಅಲ್ಲಿ ಹತ್ತಿರದಲ್ಲಿ ಯಾವುವು ಆಧಾರ್ ಕೇಂದ್ರಗಳಿದೆ ಇರೋದ್ರಿಂದ, ಮತ್ತು ಶಿರಹಟ್ಟಿ ತಾಲೂಕಿನವರು, ಇತರೆ ತಾಲೂಕಿನವರು ಸಹಿತ ಇಲ್ಲಿ ನಮ್ಮ ಒಂದು ಆಧಾರ್ ಕೇಂದ್ರಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಿರ್ತಾರೆ. ಹೀಗಾಗಿ ನಮ್ಮ ಈ ಹುಬ್ಬಳ್ಳಿ ಮಟ್ಟದ ಸಾರ್ವಜನಿಕರಿಗೆ ಸ್ವಲ್ಪ ತೊಂದರೆ ಆಗಿರ್ತದೆ. ಯಾಕಂದರೆ ಅಲ್ಲಿ ಬಂದಿರೋರು ಸಹಿತ ಕೆಲವರಿಗೆ ಇಲ್ಲಿಯೇ ಯಾರೋ ಜನಗಳ ಒಂದು ಸಂಬಂಧಿಕರಿರ್ತಾರೆ, ಅವರು ಏ ಮಾಡ್ಕೊಡಪ್ಪ ಇದೊಂದು ನಮ್ಮರವರು ಹಿಂಗೆ ಅಂತ ಬಂದಾಗ ಇನ್ನು ಪಾಳೆದಾಗ ಬರ್ತಾರೆ. ನಾವು ಎಲ್ಲಿ ಬಂದ್ರೂ ಯಾರಿಗಾದ್ರೂ ಎಲ್ಲಿ ಬೇಕಲ್ಲೇ ಸರ್ಕಾರ ಅದನ್ನು ಆಧಾರನ ಮಾಡ್ಕೊಳ್ಳೋಕೆ ಅವಕಾಶ ನೀಡಿದ್ರಿಂದ ಮಾಡ್ತಿರ್ತೀವಿ. ಹೀಗಾಗಿ ಈ ಒಂದನೇ ತಾರೀಕಿಂದ ನಮ್ಮ ನಾಡ ಕಚೇರಿನಲ್ಲಿ ಆಧಾರ ಆರಂಭ ಆಕೈತಿ. ಆಧಾರ್ ಪ್ರಕ್ರಿಯೆ ಮಾ ಆಧಾರ್ ಕ ಮಾಡ್ತಕ್ಕಂಥ ಒಂದು ಪ್ರಕ್ರಿಯೆ ಆರಂಭ ಆಕೈತಿ. ತಾವು ಸಾರ್ವಜನಿಕರಿಗೆ ಒಂದು ತಿಳುವಳಿಕೆಯನ್ನು ನೀಡಿ ಒಂದನೇ ತಾರೀಕಿಂದ ಆರಂಭ ಆಕೈತಿ ಅಂತಂದು ಹೇಳಿ ಅವರಿಗೆ ನೀವು ಮಾಹಿತಿಯನ್ನು ನೀಡ್ಬೋದಾಗೈತಿ. ಮತ್ತು ಒಂದನೇ ತಾರೀಕಿಂದ ಆರಂಭ ಆಕೈತಿ ಅಂತಂದು ಹೇಳಿ ನಾನು ಸಹಿತ ಹೇಳ್ತಾ ಇದ್ದೀನಿ. ಇಷ್ಟು ಹೇಳಿ ಈ ಮನವಿಯನ್ನು ಸ್ವೀಕರಿಸಿ ತಮ್ಮ ಒಂದು ಈ ಒಂದು ಹೋರಾಟಕ್ಕೆ ನಂದು ಯಾವುದೇ ರೀತಿ ಇದಿಲ್ಲ. ಯಾಕಂತಂದರೆ ಅದು ನಮ್ಮ ಒಂದು ಇಲಾಖೆಯಿಂದ ಆಗ್ತಕ್ಕಂಥ ಒಂದು ಇದಾಗಿದ್ದರೆ ನಾನು ತೊಂದರೆ ಆಗಿತ್ತು ಹಿಂಗೆ ಅಂತ ಹೇಳ್ಬೋದು. ಅದು ಸೆಂಟ್ರಲ್ ಗೌರ್ಮೆಂಟ್ ಇದಿರೋದ್ರಿಂದ ಅದನ್ನು ಮ್ಯಾಲಿಂದನೇ ಸರಿ ಮಾಡಬೇಕು. ಅವರೇ ಬ್ಲಾಕ್ ಮಾಡ್ತಾರೆ, ಅವರೇ ಓಪನ್ ಮಾಡ್ತಾರೆ. ಹೀಗಾಗಿ ಇಲ್ಲಿ ನಮ್ಮ ಒಂದು ಇಲಾಖೆಯ ಯಾವುದೇ ಇದು ಇರುವುದಿಲ್ಲ. ಆ ಕಾರಣದಿಂದ ನಾಳೆಯಿಂದ ಈ ಅಂದರೆ ಒಂದನೇ ತಾರೀಕಿಂದ ನಮ್ಮಲ್ಲಿನೇ ಆರಂಭ ಆಕೈತಿ. ತಾವೆಲ್ಲ ಸಾರ್ವಜನಿಕರಿಗೆ ಮಾಹಿತಿಯನ್ನು ನೀಡ್ಬೋದು ಅಂತಂದು ಹೇಳಿ ನಾನು ಈ ಒಂದು ಸಂದರ್ಭದಲ್ಲಿ ಮಾತಾಡ್ತಾ ನನ್ನ ಒಂದು ನಾಲ್ಕು ಮಾತುಗಳನ್ನು ಹೇಳೋಕ್ಕೆ ಅವಕಾಶ ಮಾಡಿಕೊಟ್ಟು ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದ.
ಎಸ್ ಒನ್ ನ್ಯೂಸ್ ಕನ್ನಡ, ಇದು ಭರವಸೆಯ ಸಂಕೇತ. ನಿಮ್ಮ ಹತ್ತಿರದ ನ್ಯೂಸ್ಗಳ ಅಪ್ಡೇಟ್ಗಳಿಗಾಗಿ ನಮ್ಮ ಎಸ್ ಒನ್ ನ್ಯೂಸ್ ಕನ್ನಡ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ.